ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 24 ಗಂಟೆಗಳು, ಕೇವಲ 24 ಗಂಟೆಗಳ ಒಳಗಾಗಿ ಸಿದ್ದರಾಮಯ್ಯನವರು ಉಲ್ಟಾ ಹೊಡೆದಿದ್ದಾರೆ. ತಮ್ಮ ಹೇಳಿಕೆಗೆ ವ್ಯತಿರಿಕ್ತವಾದಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆ ಮಟ್ಟಿಗೆ ಹೆದರಿಕೊಂಡು ಬಿಟ್ಟಿದ್ದಾರೆ. ಇಲ್ಲದೆ ಹೋದರೆ ತಮ್ಮ ಮಾತಿಗೆ ಬದ್ಧರಾಗಿ ನಿಲ್ಲಬೇಕಾಗಿತ್ತು ಅವರು. ಹೌದಯ್ಯ, ನಾನು ಹೇಳಿದ್ದೇನೆ, ನಾನು ಈ ರೀತಿ ಹಿಜಾಬ್ ನಿಷೇಧದ ಆದೇಶವನ್ನು ವಾಪಸ್ ತಗೋತಾ ಇದ್ದೀನಿ ಅಂತ ಹೇಳಿದ್ದೆ, ಅದನ್ನು ತಗೋತೀವಿ ಅನ್ನುವಂಥ ಮಾತನ್ನು ಹೇಳಬೇಕಾಗಿತ್ತು. ಆದರೆ ಈಗ ಹಾಗೆ ಹೇಳ್ತಾ ಇಲ್ಲ. ಅವರು ಹೇಳಿದ್ದಾರೆ, ಯಾರೋ ಪ್ರಶ್ನೆ ಕೇಳಿದರು, ಇದರ ಕುರಿತಾಗಿ ಚರ್ಚಿಸ್ತೀನಿ ಅಂತ ಹೇಳಿದ್ದೀನಿ ನಾನು, ಹಿಜಾಬ್ ನಿಷೇಧದ ಆದೇಶವನ್ನು ವಾಪಸ್ ತಗೋತೀನಿ ಅಂತ ಎಲ್ಲಿಯೂ ಹೇಳಿಲ್ಲ. ಮೊದಲನೇದಾಗಿ ಒಂದು ವಿಷಯವನ್ನು ಇಲ್ಲಿ ಸ್ಪಷ್ಟಪಡಿಸಬೇಕು. ಪದೇ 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 ಹೇಳ್ತಾ ಇದ್ದೀನಿ. ಮೊದಲೇ ಬಾರಿಗೆ ನಾನು ಹೇಳಬೇಕಾಗಿದ್ದೇನಂತಂದರೆ, ಸರ್ಕಾರ ಹಿಜಾಬನ್ನು ನಿಷೇಧಿಸಿರಲಿಲ್ಲ. ಶಾಲಾ ಸಮವಸ್ತ್ರವನ್ನು ಕಡ್ಡಾಯಗೊಳಿಸಿರುವಂಥ ಆದೇಶವನ್ನು ಪಾಲನೆ ಮಾಡಲಾಗ್ತಾ ಇತ್ತು. ಅದರಲ್ಲಿ ಕೇಸರಿ ಶಾಲು ಬರಲ್ಲ, ಹಿಜಾಬು ಬರಲ್ಲ, ಬುರ್ಖಾನು ಬರಲ್ಲ, ಪರದಾನು ಬರಲ್ಲ, ಯಾವುದೂ ಬರಲ್ಲ. ಹೀಗಿರುವಾಗ ಹಿಜಾಬ್ ನಿಷೇಧ ಹಿಜಾಬ್ ನಿಷೇಧ ಅಂತೇಳಿ ಸ್ವತಃ ಸಿದ್ದರಾಮಯ್ಯನವರೇ ಮಾತನಾಡಿಬಿಟ್ರೆ ಇವರ ಕಾನೂನಿನ ತಿಳುವಳಿಕೆ ಎಷ್ಟಿದೆ ಅನ್ನುವುದರ ಕುರಿತಾಗಿ ನೀವು ಆಲೋಚನೆಯನ್ನು ಮಾಡಬೇಕು. ಒಂದು ವಿಷಯವನ್ನು ನಾವು ತಿಳ್ಕೋಬೇಕು ಈ ಸಿದ್ದರಾಮಯ್ಯನವ್ರ ಬಗ್ಗೆ, ಏನಂದರೆ ಅವರ ಉಡಾಫೆ ಸ್ವಭಾವ, ಎರಡನೇದು ಉದ್ದಟತನ. ಉಡಾಫೆಯಲ್ಲಿ ಏನು ಬೇಕಾದರೂ ಅವರು ಮಾತನಾಡ್ತಾರೆ. ಎದುರಿಗಿರುವಂಥ ಪತ್ರಕರ್ತರಿಗೆ ಏನಯ್ಯ, ಎಲ್ಲಿ ಹೇಳಿದಿನಯ್ಯ, ಯಾವನಯ್ಯ ಹೇಳಿದ್ದಾರೆ, ಕೇಳಿದೀನಯ್ಯ, ಮಾಡಿದೀನಯ್ಯ, ಅವರು ಯಾವತ್ತೂ ಉತ್ತರವನ್ನು ಕೊಡುವುದೇ ಇಲ್ಲ. ಪ್ರಶ್ನೆಗೆ ಪ್ರಶ್ನೆಯನ್ನು ಮಾತ್ರ ಮಾಡ್ತಾರೆ ವಿನ ಉತ್ತರವನ್ನು ಕೊಡುವ ಗೋಜಿಗೆ ಎಂದೂ ಹೋಗುವುದಿಲ್ಲ. ಎರಡನೇದು, ನಿಖರವಾಗಿ ನಿರ್ದಿಷ್ಟವಾಗಿ ಮಾತನಾಡುವುದಿಲ್ಲ. ಅವ್ರು ಮಾಡಿಲ್ವೋ, ಇವ್ರು ಮಾಡಿಲ್ವೋ, ಅವ್ರು ಹೋಗಿಲ್ವೋ, ಇವ್ರು ಹೋಗಿಲ್ವೋ. ಒಂದು ಸಣ್ಣ ಉದಾಹರಣೆಯನ್ನು ಹೇಳ್ತೀನಿ. ಇವರು ಕರ್ನಾಟಕದಲ್ಲಿ ಬರ ಉಂಟಾಗಿದೆ, ಅದಕ್ಕೆ ಕೇಂದ್ರ ಸರ್ಕಾರದಿಂದ ಸಹಾಯವನ್ನು ಪಡೆಯಬೇಕು, ಪರಿಹಾರವನ್ನು ಪಡೆಯಬೇಕು. ತಮ್ಮ ಸಹೋದ್ಯೋಗಿಗಳ ಜೊತೆ ಒಂದು ವಿಶೇಷ ವಿಮಾನದಲ್ಲಿ ದಿಲ್ಲಿಗೆ ತೆರಳುತ್ತಾರೆ. ತೆರಳಲಿ, ಅದ್ರ ಬಗ್ಗೆ ನಮ್ಮದು ಅಭ್ಯಂತರ ಇಲ್ಲ. ಪ್ರಶ್ನೆಯನ್ನು ಕೇಳಲಾಗತ್ತೆ, ನೀವು ವಿಶೇಷ ವಿಮಾನದಲ್ಲಿ ವೈಭವೋಪೇತವಾಗಿ ಹೋಗಿದ್ದೀರಿ, ನರೇಂದ್ರ ಮೋದಿ ಹೋಗೋದಿಲ್ವೋ? ಇದಕ್ಕೆ ಉತ್ತರ ನೋಡಿ ಹೇಗಿದೆ. ಸಮಯದ ಅಭಾವ ಇರುತ್ತೆ, ನಾನು ಫ್ಲೈಟ್ ಕಾಯ್ಕೊಂಡು ಕೂತ್ರೆ 3-4 ಗಂಟೆ ಆಗಿಬಿಡುತ್ತೆ, ತಡ ಆಗತ್ತೆ, ಬೇರೆ ಕಾರ್ಯ ಬಾಹುಳ್ಯ ಜಾಸ್ತಿ ಇತ್ತು ನನಗೆ, ಅದಕ್ಕೆ ನಾನು ವಿಶೇಷ ವಿಮಾನವನ್ನು ಪಡೆಯಬೇಕಾಯಿತು, ಹೇಗಾದರೂ ಮಾಡಿ ನಾನು ಪರಿಹಾರ ತರಬೇಕಲ್ವ ರಾಜ್ಯಕ್ಕೋಸ್ಕರ ಅಂತ ಸೌಜನ್ಯದಿಂದ ಸಂಯಮದಿಂದ ಒಬ್ಬ ಮುಖ್ಯಮಂತ್ರಿ ಮಾತನಾಡಬೇಕು. ಏಕೆಂದರೆ ಒಬ್ಬ ಮುಖ್ಯಮಂತ್ರಿಯ ಬಗ್ಗೆ ನಮಗೆ ಒಂದು ಕಲ್ಪನೆ ಇರುತ್ತೆ, ಈತ ಈ ರಾಜ್ಯವನ್ನು ಆಳುವಂಥ ರಾಜ ಅನ್ನುವಂಥ ಕಲ್ಪನೆ ಇರುತ್ತೆ. ಆತ ಬಹಳ ಅತ್ಯಂತ ನಿಸ್ಪೃಹವಾಗಿರ್ತಾನೆ, ನಿರಪೇಕ್ಷವಾಗಿರ್ತಾನೆ ಅಂತ ಜನ ಭಾವಿಸಿರ್ತಾರೆ.
ಮತ್ತು ಹೆಚ್ಚು ಸೌಜನ್ಯದಿಂದ, ಘನತೆಯಿಂದ, ಗೌರವದಿಂದ ಕೂಡಿರುತ್ತದೆ ಇವನ ವ್ಯಕ್ತಿತ್ವ ಅಂತ ಭಾವಿಸಿರ್ತೀವಿ. ಆದರೆ ಸಿದ್ದರಾಮಯ್ಯನವರ ಧೋರಣೆ ಹೇಗಿರುತ್ತೆ ಅಂದರೆ, ಮೋದಿ ಹೋಗೋದಿಲ್ವೋ, ಮೋದಿ ಮಾಡೋದಿಲ್ವೋ, ಮೋದಿ ವಿಶೇಷ ವಿಮಾನ ಬಳಸೋದಿಲ್ವೋ. ಸ್ವಾಮಿ, ನಿಮ್ಮನ್ನು ನಾವು ಪ್ರಶ್ನೆ ಕೇಳ್ತಾ ಇರೋದು, ಮೋದಿಯವ್ರನ್ನಲ್ಲ. ಮೋದಿಯವ್ರನ್ನ ಕೇಳೋ ಸಂದರ್ಭ ಬಂದಾಗ ಮೋದಿಯವ್ರನ್ನ ಕೇಳ್ತೀವಿ. ಮೋದಿಯವರ ಒಂದು ಅವರ ಭದ್ರತೆಗೆ ಒಂದು ಚೂರು ಲೋಪ ಉಂಟಾದರೆ, ಚ್ಯುತಿ ಉಂಟಾದರೆ ಇಡೀ ಭಾರತ ದೇಶದ ಆರ್ಥಿಕತೆ ಕುಸಿದು ಹೋಗುತ್ತೆ, ಸೆನ್ಸೆಕ್ಸ್ ಬಿದ್ದು ಹೋಗುತ್ತೆ, ದೇಶದಲ್ಲಿ ಬಂಡವಾಳ ಹೂಡಿದಂಥ ಉಳಿದ ರಾಷ್ಟ್ರಗಳು ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತವೆ, FDIಗಳು ಯೋಚನೆ ಮಾಡ್ತಾರೆ, 108 ಸಮಸ್ಯೆಗಳು ಉಂಟಾಗ್ತವೆ. ಒಬ್ಬ ಪ್ರಧಾನಮಂತ್ರಿಗೆ ಆ ಕುರ್ಚಿಗೆ ಇರಬೇಕಾದಂಥ ಭದ್ರತೆ ಏನಿದೆ, ಆ ಕುರ್ಚಿಯಲ್ಲಿ ದೇವೇಗೌಡರು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನರೇಂದ್ರ ಮೋದಿ ಕೂತ್ಕೊಳ್ಳಿ, ಅದೇ ರೀತಿಯಾದಂಥ ಭದ್ರತಾ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ. ಚೂರು ಚ್ಯುತಿ ಆದರೆ ರಾಜೀವ್ ಗಾಂಧಿಗಾದಂಥದ್ದು, ಇಂದಿರಾ ಗಾಂಧಿಗಾದಂಥದ್ದು ಎಡವಟ್ಟುಗಳು ಸಂಭವಿಸ್ತವೆ, ಹಳವಂಡಗಳಾಗ್ತವೆ, ದೇಶ ತತ್ತರಿಸಿ ಹೋಗುತ್ತೆ. ಸಿದ್ದರಾಮಯ್ಯನವರ ಎಲ್ಲದಕ್ಕೂ ನರೇಂದ್ರ ಮೋದಿ ಅವರ ಜೊತೆ ಹೋಲಿಸಿಕೊಳ್ಳಿಕ್ಕೆ ದಯವಿಟ್ಟು ಹೋಗಬೇಡಿ. ನರೇಂದ್ರ ಮೋದಿ ಅವರ ಜೀವಿತಾವಧಿಯಲ್ಲಿ ಅವರು ನಿಸ್ಪೃಹವಾಗಿ, ನಿರಪೇಕ್ಷವಾಗಿ ಹೇಗೆ ಜೀವನ ಮಾಡಿದ್ದಾರೆ ಅಂದರೆ, ಎಂದೂ ತಮ್ಮ ತಾಯಿಯನ್ನು ಕೂಡ ತನ್ನ ನಿವಾಸದಲ್ಲಿ ಇಟ್ಕೊಳ್ಳಿಲ್ಲ. ಅವರು ಗುಜರಾತ್ನಲ್ಲೇ ಇರ್ತಿದ್ರು, ಇವರು ಇಲ್ಲೇ ಇರ್ತಿದ್ರು. ಅವರ ಅಣ್ಣ ತಮ್ಮದರನ್ನ ಜೊತೆಗೆ ಸೇರಿಸ್ಕೊಳ್ಳಿಲ್ಲ. ಅವರ ಜೀವನವನ್ನು ಅವ್ರು ಮಾಡ್ತಾರೆ. ಒಬ್ಬ ಪೆಟ್ರೋಲ್ ಬಂಕಲ್ಲಿ, ಒಬ್ಬ ಕಿರಾಣಿ ಅಂಗಡಿಯಲ್ಲಿ, ಒಬ್ಬ ಆಟೋ ಓಡಿಸ್ಕೊಂಡು ಅವ್ರ ಪಾಡೆ ಅವ್ರ ಜೀವನ ಮಾಡ್ತಾ ಇದ್ದಾರೆ. ಅಂಥದ್ದೊಂದು ನಿಸ್ವಾರ್ಥವಾದಂಥ ಜೀವನ ಮಾಡ್ತಾ ಒಬ್ಬ ಪ್ರಧಾನಮಂತ್ರಿ ಹೇಗಿರಬೇಕು ಅನ್ನುವುದಕ್ಕೆ ಸಾಕ್ಷಿ ಸ್ವರೂಪರಾಗಿ ನಮ್ಮೆದುರು ನಿಂತಿದ್ದಾರೆ, ಸದೃಶರಾಗಿ ನಿಂತಿದ್ದಾರೆ, ಜೀವಂತ ಸ್ವರೂಪಿಯಾಗಿ ನಿಂತಿದ್ದಾರೆ. ನೀವು ನಿಮ್ಮ ಮೊದಲನೇ ಮಗ ತೀರ್ಕೊಂಡ ತಕ್ಷಣ ಪಾಪ ತನ್ನ ಪಾಡಿಗೆ ತಾನು ನೇಪಥ್ಯದಲ್ಲಿದ್ದು ವೈದ್ಯಕೀಯ ವೃತ್ತಿ ಮಾಡಿಕೊಂಡಿದ್ದಂಥ ವ್ಯಕ್ತಿಯನ್ನು ಕರ್ಕೊಂಬಂದು ರಾಜಕೀಯಕ್ಕೆ ಎಳ್ಕೊಂಬಂದ್ರಿ ಯತೀಂದ್ರ ಅವ್ರನ್ನ. ಎಷ್ಟು ಕಲುಷಿತಗೊಳಿಸ್ಬೇಕು ಅಷ್ಟು ಕಲುಷಿತಗೊಳಿಸಿದ್ದೀರಿ. ರಾಜಕೀಯವೇ ಗೊತ್ತಿರಲಾರ್ದಂಥ ಯತೀಂದ್ರ ಯದ್ವಾ ತದ್ವಾ ಮಾತನಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಭ್ರಷ್ಟರು ಅನ್ನುವಂಥ ಹಣೆಪಟ್ಟಿಯನ್ನು ಪಡೆದಿದ್ದಾರೆ. ನೀವು ನರೇಂದ್ರ ಮೋದಿ ಅವ್ರ ಜೊತೆ ಹೋಲಿಸ್ಕೊಳ್ಳಿಕ್ಕೆ ನಿಮ್ಮ ಹತ್ರ ಏನು ಮಾನದಂಡಗಳು ಏನಿದಾವೆ, ಯಾವ ಅಂಶಗಳಿದಾವೆ ಅನ್ನೋದು ದಯವಿಟ್ಟು ನಮ್ಗೆ ಹೇಳಿ. ಇನ್ನು ಈ HIJAB ಕುರಿತ ಹಾಗೆ ನೀವು ಹೇಳಿಕೆಯನ್ನು ಇದ್ದಕ್ಕಿದ್ದ ಹಾಗೆ ಮೈಸೂರಿನಲ್ಲಿ ಕೊಡ್ತೀರಿ. ಮೈಸೂರಿನಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ ನೀವು ಏನು ಹೇಳ್ತೀರ ಅನ್ನೋದ್ರ ಬಗ್ಗೆ ನಿಮಗೆ ಅರಿವಿಲ್ಲ. ಸರ್ಕಾರದ ಆದೇಶವನ್ನು ವಾಪಸ್ ತೆಗೆದುಕೊಳ್ಳೋಕ್ಕೆ ಅಧಿಕಾರಿಗಳಿಗೆ ಹೇಳಿದ್ದೇನೆ ಅಂತ ಹೇಳ್ತೀರಿ. ಮಾರನೇ ದಿವಸ ಇದ್ದಕ್ಕಿದ್ದ ಹಾಗೆ ಹೇಳ್ತೀರಿ, ಇದ್ರ ಕುರಿತಾಗಿ ಚರ್ಚೆಯನ್ನು ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ. ಮೊದಲನೇದಾಗಿ PFI ಅನ್ನುವಂಥ ಸಂಘಟನೆ ಯಾವುದು ನಿಷೇಧಿತ ಸಂಘಟನೆ ಇದೆಯೋ ಅದರ ಆಫ್ಶೂಟ್ ಸಂಘಟನೆ, ಅಂಗಸಂಸ್ಥೆಯಾಗಿರುವಂಥದ್ದು, ಅಂಥದ್ದೊಂದು ಸಂಘಟನೆ ಇಂಥದ್ದೊಂದು ಷಡ್ಯಂತ್ರವನ್ನು ಮಾಡಿದ್ದು CampusFrontOfIndia ಅಂತ. ಅಂಥ ಸಂಸ್ಥೆ ಕೋಟ್ಯಾಂತರ ರೂಪಾಯಿ ಪಂಪ್ ಮಾಡಿ ಕೋರ್ಟಿನಲ್ಲಿ ಹೋರಾಟ ಮಾಡುತ್ತೆ. ಹೈಕೋರ್ಟಿನಲ್ಲಿ ಸ್ಪ್ಲಿಟ್ ಜಜ್ಮೆಂಟ್ ಬರುತ್ತೆ. ಹಿಜಾಬ್ ಕುರಿತಾಗಿ ಕರ್ನಾಟಕ ಹೈಕೋರ್ಟ್ ಕೊಟ್ಟಂಥ ಜಜ್ಮೆಂಟ್ ಏನಿದೆ, ಸುಪ್ರೀಂ ಕೋರ್ಟ್ ಆದಾಗ ಸ್ಪ್ಲಿಟ್ ಜಜ್ಮೆಂಟ್ ಬರುತ್ತೆ.
ಧುಲಿಯಾ ಅವರು ಇರ್ತಾರೆ, ಗುಪ್ತಾ ಅವರು ಇರ್ತಾರೆ, ಜಸ್ಟಿಸ್ ಧುಲಿಯಾ, ಜಸ್ಟಿಸ್ ಗುಪ್ತಾ. ಅದಾದಮೇಲೆ ತ್ರಿಸದಸ್ಯ ಪೀಠಕ್ಕೆ ಹೋಗುತ್ತೆ. ಹೀಗೆ ಕೋರ್ಟಿನಲ್ಲಿರುವಂಥ ವಿಚಾರ, ಸಬ್ ಜುಡಿಸ್ ಆಗಿರುವಂಥ ವಿಚಾರದ ಕುರಿತಾಗಿ ನೀವು ಈ ರೀತಿ ಅಪದ್ದ ಸುಪದ್ದ ಹೇಳಿಕೆಯನ್ನು ಕೊಟ್ಟರೆ, ಅಸಂಬದ್ಧ ಹೇಳಿಕೆಯನ್ನು ಕೊಟ್ಟರೆ ನಿಮ್ಗೆ ಯಾವ ರೀತಿಯ ಗೌರವ ಬರುತ್ತೆ? ಮತ್ತು ನೀವು ಹಿಂದೂಗಳನ್ನು ನೋಯಿಸಲಿಕ್ಕೆ ಮತ್ತು ಮುಸಲ್ಮಾನರ ತುಷ್ಟೀಕರಿಸಲಿಕ್ಕೆ ಏನು ಬೇಕಾದರೂ ಮಾತಾಡಲಿಕ್ಕೆ ಸಿದ್ಧರಾಗಿಬಿಡ್ತೀರಿ ಅಂದರೆ ಮುಂದಿನ ಚುನಾವಣೆಯಲ್ಲಿ ಜನರನ್ನು ನೀವು ಹೇಗೆ ಎದುರಿಸ್ತೀರಿ? ನಿಮ್ಮ ಪ್ರತಿ ನಡೆ, ನಿಮ್ಮ ಪ್ರತಿ ನುಡಿಯನ್ನು ಈ ರಾಜ್ಯದ ಜನ ಗಮನಿಸ್ತಾ ಇರ್ತಾರೆ. ಕೇವಲ ಆಮಿಷ ತೋರಿಸುವುದರಿಂದ ಮಾತ್ರ ನಾನು ಚುನಾವಣೆಯನ್ನು ಗೆಲ್ಲಬಹುದು ಅನ್ನುವಂಥ ಭ್ರಮೆಯಿಂದ ದಯವಿಟ್ಟು ಹೊರಗಡೆ ಬನ್ನಿ ಸಿದ್ದರಾಮಯ್ಯನವರೇ. ನೀವು ಸಾಮಾಜಿಕ ನ್ಯಾಯದ ಧುರಂಧರರು ಅಂತ ಬಹಳಷ್ಟು ಜನ ಹೇಳ್ತಾರೆ. ಸಾಮಾಜಿಕ ನ್ಯಾಯ ಅಂದರೆ ಕೇವಲ ಮುಸಲ್ಮಾನರನ್ನು ಓಲೈಸುವುದಲ್ಲ. ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ ಶಿಕ್ಷಣ ವ್ಯವಸ್ಥೆ ತಿಳಿನೀರಿನ ಹಾಗೆ ನಡೆಯುವಂಥ ಸಂದರ್ಭದಲ್ಲಿ ಕಲುಷಿತಗೊಳಿಸುವಂಥ ಕೆಲಸವನ್ನು ಮಾಡುವಂಥ ಪ್ರಯತ್ನವನ್ನು ನೀವು ಮಾಡಿದ್ದೀರಿ. ದಯವಿಟ್ಟು ಇನ್ನು ಮುಂದೆ ನೀವು ಮಾತನಾಡುವಾಗ ಸ್ವಲ್ಪ ಜಾಗೃತರಾಗಿ ಎಚ್ಚರಿಕೆಯಿಂದ ಮಾತನಾಡಿ. ಸಾಧ್ಯವಾದರೆ ಒಂದು ಸಲ ವೈದ್ಯರನ್ನು ಸಂಪರ್ಕಿಸುವುದು ಒಳ್ಳೆಯದು ಅಂತ ನನಗನ್ಸುತ್ತೆ. ನಿಮ್ಮ ಒಳ್ಳೆಯದಕ್ಕೆ ನಾನು ಹೇಳ್ತಾ ಇರೋದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.